ನಮಸ್ಕಾರ ಸ್ನೇಹಿತರೆ, ನಿನ್ನೆನೂ ಕೂಡ ಒಂದು ವಿಡಿಯೋ ಹಾಕಿದ್ದೆ, ಪೋಸ್ಟ್ರು. ನಮ್ಮ ಯಾತ್ರಿ ಸಂಸ್ಥೆಯು ಕೂಡ ಆಟೋಗಳ ಮೇಲೆ ಏನು ಕ್ಯಾಪ್ ಹಾಕೋದಕ್ಕೆ ಭಾರಿ ಮುಂಚೂಣಿಯಲ್ಲಿ ನಿಂತ್ಕೊಂಡಿದೆ ಅಂತ. ನೀವು ನಂಬ್ತಿರೋ ಇಲ್ವೋ, ಈ ಎಲ್ಲ ಆ್ಯಪ್ಗಳಿಗಿಂತಲೂ ಕೂಡ ಸೈಲೆಂಟ್ ಕಿಲ್ಲರ್ ಅಂತ ಯಾವುದಾದ್ರೂ ಆ್ಯಪ್ ಇದ್ರೆ ಅದು ನಮ್ಮ ಯಾತ್ರಿ. ಇವತ್ತು ಹಲವಾರು ಚಾಲಕರುಗಳಿಗೆ ಹಲವಾರು ರೀತಿ ಮೋಸ ಮಾಡಿರ್ತಕ್ಕಂಥ ಆ್ಯಪ್ಗಳು ಅವರ ಜೀವನವನ್ನ ಕಟ್ಟಿಕೊಡುವಂತಹ ಕಡೆಗೆ ಎಲ್ಲೂ ಕೂಡ ಒಳ್ಳೆಯದನ್ನ ಮಾಡಿಲ್ಲ ಅನ್ನೋದು ಕೂಡ ಅಷ್ಟೇ ಬೇಜಾರು. ತಮ್ಮೆಲ್ರಿಗೂ ಕೂಡ ಗೊತ್ತಿರ್ಬೋದು, ನಾವು ಯಾಕೆ ನಮ್ಮ ಆಟೋಗಳ ಮೇಲೆ ನಮ್ಮ ಯಾತ್ರಿ ಅನ್ನುವಂತಹ ಸಂಸ್ಥೆಯ ಕ್ಯಾಪನ್ನು ಹಾಕ್ಕೋಬೇಕು. ಯಾಕೆ ಹಾಕ್ಕೋಬೇಕು? ಅವರವರ ಸಂಸ್ಥೆಗಳನ್ನ ಬೆಳೆಸ್ಕೊಳ್ಳೋದಕ್ಕೆ. ಇವತ್ತು ಈ ಸಂಸ್ಥೆಗಳು ಬರೋದಕ್ಕಿಂತ ಮೊದಲೆಲ್ಲ ಬೆಂಗಳೂರಿನ ಗ್ರಾಹಕರುಗಳು ಇದ್ದದ್ದು ಆಟೋ ಚಾಲಕರುಗಳಿಗೇನೆ. ಇವತ್ತು ನಮ್ಮ ಗ್ರಾಹಕರು, ನಮ್ಮ ಗ್ರಾಹಕರು, ನಮ್ಮ ಗ್ರಾಹಕರು ಅಂತಾರಲ್ಲ, ಅಂದ್ರೆ ಇವ್ರು ಹುಟ್ಟಿದ ನಂತರದಲ್ಲೇನೆ ಆಟೋ ರಿಕ್ಷಾ ಬಂತ, ಇವ್ರು ಹುಟ್ಟಿದ ನಂತರದಲ್ಲೇನೆ ಗ್ರಾಹಕರುಗಳು ಬಂದ್ರ ಅನ್ನೋದನ್ನು ಕೂಡ ಪ್ರಶ್ನೆ ಮಾಡ್ಬೇಕಾಗುತ್ತೆ. ದಯವಿಟ್ಟು ಇಂತಹ ಅಗ್ರಿಗೇಟರ್ ಕಂಪನಿಗಳ ಪರವಾಗಿ ತಾವುಗಳು ಪ್ರಚಾರ ಮಾಡೋದನ್ನ ಮೊದಲು ಚಾಲಕರುಗಳು ನಿಲ್ಲಿಸ್ಬೇಕು. ನಿಮ್ಮಲ್ಲಿ ಎಲ್ಲಿವರೆಗೂ ಕೂಡ ಒಗ್ಗಟ್ಟು ಅನ್ನೋದನ್ನ ನೀವು ಪ್ರದರ್ಶನ ಮಾಡಲ್ಲ, ಅಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಇಂಥ ಸಂಸ್ಥೆಗಳ ವಿರುದ್ಧವಾಗಿ ಎಷ್ಟೇ ಹೋರಾಟಗಳನ್ನ ಮಾಡಿದ್ರು ಕೂಡ ನೀವು ಗೆಲ್ಲಕ್ಕಾಗಲ್ಲ. ಇವತ್ತು ಎಷ್ಟು ಜನ ಚಾಲಕರುಗಳು ಅವರ ಒಂದು ಸಂಸ್ಥೆಯಲ್ಲಿ ದಿನಕ್ಕೆ 25 ರೂಪಾಯಿನ ರೀತಿನಲ್ಲಿ ಕಟ್ಟಿ ಬಾಡಿಗೆ ಹೊಡಿತಾ ಇದ್ದೀರಾ? ಅದರ ಜೊತೆಯಲ್ಲಿ ಪ್ರತಿಯೊಂದು ಬಾಡಿಗೆಗೆ 3.5 ರೂಪಾಯಿ ರೀತಿಯಲ್ಲಿ ಎರಡು ಆಪ್ಷನ್ಗಳ ಮುಖಾಂತರವಾಗಿ ಬಾಡಿಗೆಯನ್ನು ಹೊಡಿತಾ ಇದ್ದೀರಾ. ಆದರೆ ನೀವು ಕಟ್ಟುವಂತಹ ಪ್ಲಾಟ್ಫಾರ್ಮ್ ಚಾರ್ಜ್ಗೆ ಲಾಭಾಂಶ ಏನಿದೆ? 10 ರೂಪಾಯಿ ಆ್ಯಡ್ ಆಗಿ ಬರುತ್ತೆ, ಪ್ಲಸ್ ಇನ್ನು 10 ರೂಪಾಯಿನ ಆ್ಯಡಿಂಗ್ ಸಿಸ್ಟಮ್ಗಳನ್ನ ಕೊಟ್ಟಿರ್ತಾರೆ ಅಂತ ಅನ್ಕೊಳ್ಳೋಣ. ಆದರೆ ನೀವು ಗ್ರಾಹಕರ ಮನೆ ಬಾಗಿಲಿಗೆ ಹೋಗುವ ಪಿಕಪ್ ಚಾರ್ಜನ್ನು ಹೇಗೆ ಕನ್ಸಿಡರ್ ಮಾಡ್ತೀರಾ? ಸಮಯನ ಹೇಗೆ ಕನ್ಸಿಡರ್ ಮಾಡ್ತೀರಾ? ಅವ್ರ ಮನೆ ಬಾಗಿಲಲ್ಲಿ ಕೂತ್ಕೊಂಡು ಕಾಯುವಂಥದ್ದನ್ನ ಹೇಗೆ ನೀವು ಲೆಕ್ಕಾಚಾರ ಮಾಡ್ತೀರಾ? ಇದೆಲ್ಲದನ್ನು ಕೂಡ ಲೆಕ್ಕಾಚಾರ ಮಾಡ್ಬೇಕಲ್ವೇ? ಯಾವುದೇ ಸಂಸ್ಥೆಗಳು ಕೂಡ ನಿಮ್ಗೇನೋ ಉಚಿತವಾಗಿ ಏನನ್ನೂ ಕೂಡ ಕೊಡೋದಿಲ್ಲ. ಎಲ್ಲವೂ ಕೂಡ ಅವರ ನಿಮ್ಮ ಬಂಡವಾಳದಲ್ಲಿ ಅವರು ನಿಮ್ಮನ್ನ ಹೇಗೆ ಹಡಿಯಾಳಾಗಿ ಇಟ್ಕೋಬೇಕು ಅನ್ನೋದ್ರ ಕಡೆಗೇನೆ ಅತಿ ಹೆಚ್ಚಿನ ಗಮನವನ್ನ ಹರಿಸಿ ಅವರ ಸಂಸ್ಥೆಗಳು ಮುಂದುವರಿತವೋ ವಿನಃ, ಚಾಲಕನಾಗಿರೋನು ಚಾಲಕನಾಗೇ ಇದ್ದಾನೆ. ಹಿಂದೆ 10 ವರ್ಷದ ಹಿಂದೆ ಚಾಲಕನಾಗಿದ್ದವನು ಚಾಲಕನಾಗೇ ಇದ್ದಾನೆ. ಮುಂದಕ್ಕೂ ಇನ್ನು 10 ವರ್ಷ ಚಾಲಕನಾಗಿರೋನು ಇನ್ನೊಂದು ಕಂಪನಿಯ ಜೀತದಾಳಾಗಿರ್ತಾನೆ. ಇದು ನಿಜವಾಗ್ಲೂ ಕೂಡ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು.
ಯಾಕೆ ಇವರ ಸಂಸ್ಥೆಗಳನ್ನ ಇಷ್ಟೊಂದು ಪ್ರಬಲವಾಗಿ ವಿರೋಧವನ್ನ ವ್ಯಕ್ತಪಡಿಸ್ಬೇಕು ಅಂದ್ರೆ, ಭಾರತ ಏನು ತಾವೆಲ್ಲರೂ ಕೂಡ ಬಂಡವಾಳಶಾಹಿಗಳ ಭಾರತವಾಗಿ ಬದಲಾವಣೆ ಆಗ್ಬಾರ್ದು. ನೀವೆಲ್ಲರೂ ಕೂಡ ಸಶಕ್ತರಾಗಿ ನಿಮ್ಮದೇ ಆದಂತಹ ಸ್ವಂತ ಉದ್ಯಮವನ್ನ ಆರಂಭ ಮಾಡಿರ್ತಕ್ಕಂತಹ ತಾವುಗಳು ಯಾಕೆ ಇನ್ನೊಂದು ಸಂಸ್ಥೆಯ ಕೆಳಗಡೆ ಅಡಿಯಾಳಾಗಿ ಕೆಲಸ ಮಾಡ್ತೀರಾ ಅನ್ನೋದು ಕೂಡ ಅಷ್ಟೇ ದೊಡ್ಡ ಪ್ರಶ್ನೆ ಆಗಿದೆ. ಉದಾಹರಣೆಗೆ ಆಪ್ ಆಧಾರಿತ ಸಂಸ್ಥೆಗಳು ಬರೋದಕ್ಕಿಂತ ಮೊದಲೇ ಎಷ್ಟೋ ಆಟೋ ಚಾಲಕರುಗಳ ಜೀವನ ಚೆನ್ನಾಗಿತ್ತು. ಇವತ್ತು ಆಪ್ ಸಂಸ್ಥೆಗಳು ಕೂಡ ಹೊರಗಡೆಯಿಂದ ಬರ್ತಾ ಇರ್ತಕ್ಕಂತಹ ಜನಗಳನ್ನ ನೇರವಾಗಿ ಆಟೋ ವೃತ್ತಿಗೆ ಕರ್ಕೊಂಡು ಬರ್ತಾ ಇದಾರಲ್ಲ, ಇದಕ್ಕೆ ಕಾರಣಕರ್ತರು ಕೂಡ ಇದೇ ಆಪ್ ಸಂಸ್ಥೆಗಳು ಅಲ್ವೇ? ಹಾಗಾಗಿ ಆಪ್ ಸಂಸ್ಥೆಗಳನ್ನ ಪ್ರಬಲವಾಗಿ ವಿರೋಧ ವ್ಯಕ್ತಪಡಿಸ್ಬೇಕಾಗುತ್ತೆ. ಕನ್ನಡಿಗರಾಗಿ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಕೂಡ ದೊಡ್ಡ ಮಟ್ಟಕ್ಕೆ ಧ್ವನಿಯನ್ನ ಎತ್ತಬೇಕಾಗುತ್ತೆ. ನಾನು ಕೇಳ್ಕೊಳ್ಳೋದು ಪ್ರತಿಯೊಬ್ಬ ಚಾಲಕ ಮಿತ್ರರಲ್ಲೂ ಕೂಡ ನಮ್ಮ ಯಾತ್ರಿ ಅನ್ನುವಂತಹ ಸಂಸ್ಥೆಯ ಏನ್ ಮೇಲ್ಗಡೆ ಕ್ಯಾಪ್ ಹಾಕ್ಕೊಂತೀರಾ, ಈ ಕ್ಯಾಪ್ ಹಾಕ್ಕೊಂಡ್ರೆ ನಿಜವಾಗ್ಲೂ ಕೂಡ ಎಲ್ಲ RTOಗಳಿಗೂ ಕಂಪ್ಲೇಂಟ್ ಅನ್ನ ಕೊಟ್ಟು ಮೋಟಾರ್ ವೆಹಿಕಲ್ ಆಕ್ಟ್ ನಲ್ಲಿ ಈ ರೀತಿಯಾದಂತಹ ಅಳವಡಿಕೆ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಅವಕಾಶಗಳಿರೋದಿಲ್ಲ. ಹಾಗೇನಾದ್ರೂ ತಾವುಗಳು ಆ ರೀತಿಯ ಕ್ಯಾಪ್ಗಳನ್ನ ಹಾಕೊಂಡು ಏನಾದರೂ ಸಾರ್ವಜನಿಕ ಸೇವೆ ಕೊಡೋ ಸಂದರ್ಭಗಳಲ್ಲಿ ನಮ್ಗೇನಾದ್ರೂ ಕಂಪ್ಲೇಂಟ್ ಬಂದ್ರೆ ನಿಮ್ಮ ವಾಹನದ ನೋಂದಣಿಯ ಸಂಖ್ಯೆಯ ಸಮೇತವಾಗಿ RTOದಲ್ಲಿ ಕಂಪ್ಲೇಂಟ್ ಅನ್ನ ಕೊಟ್ಟು ಅದನ್ನ ದಂಡ ಹಾಕಿಸುವಂತಹ ಕೆಲಸಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡಬೇಕಾಗುತ್ತೆ. ನೀವೆಷ್ಟೇ ಹೇಳ್ಬೋದು ಸಂಘಟನೆಗಳೇನ್ ಮಾಡ್ತಾ ಇದೆ, ಸಂಘಟನೆ ಪ್ರತಿಯೊಂದಕ್ಕೂ ಸಂಘಟನೆಗಳೇನ್ ಮಾಡ್ತಾ ಇದೆ ಅಲ್ಲ, ಸಂಘಟನೆಗಳ ಜೊತೆಯಲ್ಲಿ ನೀವೇನ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಕೂಡ ತಾವುಗಳು ಅರ್ಥ ಮಾಡ್ಕೋಬೇಕು. ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ಮಾತ್ರನೇ ಸಂಘಟನೆಗಳು ಕೆಲಸ ಮಾಡೋದಕ್ಕೆ ಸಾಧ್ಯನ ವಿನಃ ಬರೀ ನಾವುಗಳೇ ಹೋಗಿ ಎಲ್ಲದನ್ನು ಮಾಡೋ ಹಾಗಿದ್ರೆ ನೀವುಗಳು ಏನ್ ಮಾಡ್ತೀರಾ? ನೀವು ಕೂಡ ಸಂಘಟನೆಗಳ ಜೊತೆಯಲ್ಲಿ ಸಾಥ್ ಕೊಡ್ಬೇಕಲ್ವಾ? ಅದಕ್ಕೆ ನಾವು ನಿಮ್ಮನ್ನ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ರೀತಿಯಾದಂತಹ ಯಾವುದೇ ಸಂಸ್ಥೆಗಳ ಕ್ಯಾಪ್ಗಳನ್ನ ಅಳವಡಿಕೆ ಮಾಡ್ಕೋಬಾರ್ದು ಅಂತೇಳಿ ನಾನು ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಏನೋ ಮೊನ್ನೆಯಿಂದಲೂ ಕೂಡ ನಮ್ಮ ಯಾತ್ರೆಯ ಆಪ್ನಲ್ಲಿ ಬೆಳಗ್ಗೆ ಡ್ಯೂಟಿ ಆನ್ ಮಾಡ್ತಿದ್ದಕ್ಕಲ್ಲೇ ಅದೊಂದು ಬಂದು ನಿಂತ್ಕೊಳ್ಳುತ್ತೆ, ಕ್ಯಾಪ್ ಹಾಕಿಸ್ಕೊಳ್ಳಿ ಬನ್ನಿ ಕೋರಮಂಗಲಕ್ಕೆ ಅಂತ. ಸಂಸ್ಥೆಗಳಿಗೆ ಚಳಿ ಬಿಡಿಸೋದಲ್ಲ, ಫಸ್ಟ್ ಚಾಲಕರುಗಳು ಬದಲಾವಣೆ ಆದ್ರೆ ಸಂಸ್ಥೆಗಳು ತನ್ನಿಚ್ಛೆಗೆ ತಾನೇ ಬದಲಾವಣೆ ಆಗ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಈ ಒಂದು ಕೆಲಸ ಕಾರ್ಯಕ್ಕೆ ದಯವಿಟ್ಟು ಎಲ್ಲಾ ಚಾಲಕರುಗಳು ಕೂಡ ಕೈ ಜೋಡಿಸ್ಬೇಕು. ತಾವುಗಳು ಯಾವುದೇ ಕಾರಣಕ್ಕೂ ನಮ್ಮ ಯಾತ್ರಿ ಸಂಸ್ಥೆಯ ಕ್ಯಾಪನ್ನು ಹಾಕಿಸ್ಕೋಬಾರ್ದು ಅಂತೇಳಿ ನಾನು ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ ಸ್ನೇಹಿತರೆ. ಧನ್ಯವಾದ.